ಸರ್, ನಿಮ್ಮ ಹೆಸರು, ಊರು ಸ್ವಲ್ಪ ಪರಿಚಯ.
ನಮ್ದು ಹೆಸರು ಮಂಜುನಾಥ್ ಕಲಮಡಿ ಅಂತ ಹೇಳ್ರಿ, ಬಬಲೇಶ್ವರ ತಾಲೂಕು, ಬಿಜಾಪುರ ಜಿಲ್ಲಾ ರೀ.
ಹ್ಞೂ
ನಾವೇನೈತಿ ಇವರು ವೆಂಕಟೇಶ್ ಚೆಬ್ಬಿ ಅವ್ರು ಹೇಳಿದ ಔಷಧ ಗೊಬ್ಬರನ ಯೂಸ್ ಮಾಡೀವಿ ರೀ.
ಹ್ಞೂ ಹ್ಞೂ
ಇದಕ್ಕೆ ಕೊಳೆ ರೋಗ ಬಂದಿತ್ತು ರೀ. ಅವ್ರು ಹೇಳಿದಂಗೆ ನಾವು ಯೂಸ್ ಮಾಡಿದೀವು.
ಹ್ಞೂ
ಆಲ್ಮೋಸ್ಟ್ ಗಿಡಗಳು ಹೊಕ್ಕಾವತ್ತೆ ಹಿಡಿದಿದ್ದೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ತಾವ ಸುಧಾರಣೆ ಆಗಿ ಹೊಸ ಬೇರು ಬಂದು ಹೊಸ ಕಾಂಡ ಬೆಳೆದು ಅಷ್ಟ ಬಲಿಷ್ಠವಾಗಿ ಉಳ್ದಾವ್ರಿ.
ಹ್ಞೂ
ರಿಸಲ್ಟ್ ಕೊಟ್ಟೈತ್ರಿ ಹೇಳಿದ್ದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಭಾಳ ಆಗ್ಯಾವ್ರಿ, ಆಗಿದ್ದು ಎಲ್ಲ ಉಳ್ದಾವ್ರಿ,
ಆಗಿದ್ದು ಕೊಳೆ ರೋಗ ಬಂದು, ಕಾಂಡ ಕೊಳೆ ರೋಗ ಬಂದಿದ್ದು ಸಹ ಮತ್ತೆ ನಿಂತಿದ್ದಾವೆ ಅಂದಂಗಾಯ್ತು.
ನಿಂತಾವ್ರಿ.
ಹ್ಞೂ
ಅವು ಕೆಲವೊಂದು ಗಿಡಗಳು ಬೇರೆ ಹೇಳಿದ್ರು, ಅದನ್ನ ಯೂಸ್ ಮಾಡಿದ್ವಿ ರೀ. ಇವ್ ಮಾಡಿದ್ದಕ್ಕೆ ಉಳ್ದಾವ್ರಿ.
ಹ್ಞೂ ಹ್ಞೂ
ಕಾಯಿನೂ ಚಲೋ ಹಿಡ್ದಾವ್ರಿ.
ಹಾಂ ಹಾಂ ಹಾಂ
ಸ್ಟಾರ್ಟಿಂಗ್ ಮಾಡಿಲ್ಲ, ನಡು ಬಂದ್ ಮಾಡಿವ್ರಿ. ನಡು ಬಂದ್ ಮಾಡಿದ್ರು ರಿಸಲ್ಟ್ ಕೊಟ್ಟೈತ್ರಿ.
ಹ್ಞೂ
ಸ್ಟಾರ್ಟಿಂಗ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತಿದ್ವು ಅನಿಸ್ತದ್ರಿ.
ಹ್ಞೂ ಹ್ಞೂ
ಬರಾಕ್ತಾರ ಏನು ದೊಡ್ಡ ಕಟ್ಟಿದಾವಲ್ರಿ.
ಇದು ಪಪ್ಪಾಯದಲ್ಲಿ ಬಂದಿರುವಂಥ ಬೇರುಗಳು ಯಾವ ರೀತಿ ಬೇರುಗಳು ಡೆವಲಪ್ಮೆಂಟ್ ಆಗಿದೆ ನೋಡಿ ಪಪ್ಪಾಯದಲ್ಲಿ ಹೊರಗಡೆಗೆ. ಆರು ಪಪ್ಪಾಯದಲ್ಲಿ ಹಿಂಗೆಲ್ಲ ಬೇರೆ ನೀವು ಯಾವಾಗಾರು ನೋಡಿರ ಸರ್, ಇಷ್ಟು ಹೊರಗಡೆ ಬಂದಿರೋದು ಮೇಲ್ಗಡೆಗೆ?
ಇಲ್ಲ ಸರ್, ಈ ಸಲ ಇವರು ಕೊಟ್ಟಿದ್ದ ಇವು ಔಷಧದಿಂದ ಬೇರೆ ಇಂಪ್ರೂವ್ಮೆಂಟ್ ಜಾಸ್ತಿ ಇದೆ ರೀ.
ಹ್ಞೂ ಏನು ಕೊಟ್ಟಿರಿ ಸರ್ ಇದು ಬೇರ್ ಡೆವಲಪ್ಮೆಂಟಿಗೆ ನೀವು?
ನಾವು ಪ್ರತಿ ಸಲ ಗೊಬ್ಬರ ಕೊಡಾಕ ಹತ್ತು ದಿವ್ಸಕ್ಕೊಮ್ಮೆ ಡೈಮಂಡ್ ಜೊತೆ ಕೆಮಿಕಲ್ಸ್ ಯೂಸ್ ಮಾಡ್ತಿದ್ವಿ ರೀ.
ಹ್ಞೂ
ಡೈಮಂಡ್ ಆದ್ಮೇಲೆ ನೆಕ್ಸ್ಟ್ ಏನೈತಿ ಸ್ಯಾಪ್ಟಿನ್ ಅಪ್, ಮತ್ತು ಹತ್ತು ದಿವಸ ಆದ್ಮೇಲೆ ಪ್ಲಾಟಿನಮ್.
ಹಾಂ ಹಾಂ ಹ್ಞೂ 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 ಹ್ಞೂ
ಕಂಟಿನ್ಯೂ ಆಗಿ ಇವರು ಆರ್ಗ್ಯಾನಿಕ್ ಗೊಬ್ಬರನ ಯೂಸ್ ಮಾಡ್ತಾ ಇದ್ದೀವಿ. ಮತ್ತು ಹದಿನೈದು ದಿವ್ಸಕ್ಕೊಮ್ಮೆ ಸ್ಪ್ರೇ ತೊಗೋತೀವಿ.
ಹ್ಞೂ ಹ್ಞೂ ನಾ ಈ ಥರ ಬೇರುಗಳನ್ನ ಬಾಳೆಲಿ ನೋಡಿದ್ವಿ ನಾವು. ಡೈಮಂಡ್ ರೆಗ್ಯುಲರಾಗಿ ಕೊಡ್ಸಿದ್ದೇವೆ ಆಗ. ಬಾಳೆಲಿ ಹಿಂಗೆ ಬೇರೆ ಬಂದಿತ್ತು ಮಧ್ಯದಲ್ಲಿ.
ಈಗ ಪಪ್ಪಾಯಲು ಚೆನ್ನಾಗಿ ಬಂದವ್ರಿ ಬೇರೆ.
ಹ್ಞೂ
ಒಂದು ಹೊಸ್ತರವಾದ
ಎಷ್ಟು ಗಿಡ ಮುರಿದಿದ್ರು ನೋಡ್ರಿ, ಗಿಡ ಕೊಳೆ ರೋಗ ಬಂದು ಮುರಿದಿದೆ, ಆದರೂ ನಾವು ಇಡಿಸಿದ್ದೀವಿ.
ಹ್ಞೂ
ನೋಡ್ರಿ
ಹೂವು ಕಾಯಿನೂ ಸಿಟ್ಟಿಂಗ್ ಕೂತೈತ್ರಿ, ಅದು ಫೇಲಿಲ್ಲ.
ಸುಳಿ ನೋಡ್ರಿ. ಸೊ ಯಾವ ರೀತಿ ಸೂಕ್ಷ್ಮಾಣು ಜೀವಿಗಳ ತಂತ್ರಜ್ಞಾನ ಬಳಸೋದ್ರಿಂದ ಯಾವ ರೀತಿ ಬದಲಾವಣೆಗಳಾಗ್ತದೆ ನೋಡ್ರಿ.
ಇದಕ್ಕೂ ಬೇರೆ ಸಂಖ್ಯೆ ಹಚ್ಚಿದೆ ಸರ್ ಇಲ್ಲಿ ತೆಳಗೆ.
ಅಲ್ಲಿ ಬೇರಿಲ್ಲ ಅಂತೇಳಿ ನೋಡ್ರಿ, ಬೇರೆ ಇಲ್ಲಿ ಹೆಂಗೆ ಬಂದಿದೆ.
ಹ್ಞೂ ಎಲ್ಲ ಹೊಸ ಬೇರ್ ಸರ್ ಆ ಸೈಡ್ಗಳು.
ಸೊ ಮೇನು ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ನೀವು ಮಾಡ್ಕೊಂತೋದ್ರೆ ನಿಮ್ಗೆ ಎಲ್ಲ ರೀತಿಯಿಂದಲೂ ಬದಲಾವಣೆ ಆಗ್ತಾ ಹೋಗ್ತದೆ, ಸಕ್ಸಸ್.
ಹ್ಞೂ ಹ್ಞೂ ಸಕ್ಸಸ್ ಆಗತ್ತೆ ರೀ. ಕೊಳೆ ರೋಗ ಬಂದು ಉಳ್ದದ ಗಿಡ ರೀ,
ಹಾಂ ಹಾಂ.
ಒಂಟು ಬೇರೆ ಮೇಲೆ ನಿಂತಾವ್ರಿ.